ಎರಡ್ ಮೂರ್ ದಿವ್ಸಕ್ ಮುಂಚೆ ಬಂದಾಗ ಬೇರೆ ಕತೆ ಹೇಳ್ಬಿಟ್ರು. ನಿಮ್ಗೆ ಆಮೇಲೆ ತಿಳಿಸ್ತೀನಿ ಸರ್ ಅಂತ ಹೇಳ್ ಕಳ್ಸಿದ್ದೆ. ಬಟ್ ಅದಾದ್ಮೇಲೆ ಅವರು ಬಂದಾಗ, ಮೇಡಮ್ ಇನ್ನೊಂದ್ಸಲ ಕತೆ ಕೇಳಿ, ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ ಅಂತ. ಎರಡ್ ಮೂರ್ ದಿವ್ಸಕ್ ಮುಂಚೆ ಹೇಳಿದ ಕತೆ ಬರುತ್ತೆ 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 ಅಂತ ಕಾಯ್ತಿದೀನಿ ಅಂದ್ರೆ ಕತೆ ಮುಗ್ದೋಯ್ತು ಅಂದ್ರು. ನಾನು ತುಂಬಾ ಆಶ್ಚರ್ಯವಾಗಿದ್ದೆ. ಆ, ಆಮೇಲೆ ಅವರು ಕಂಪ್ಲೀಟ್ ಕಥೆನ ಬೇರೆ ಮಾಡ್ಕೊಂಡು ಹೊಸ ಸಿನಿಮಾನ, ಆ, ಹೊಸ ದುರ್ಗಾ ಪರಮೇಶ್ವರಿ ಅನ್ನೋ ಪಾತ್ರನ ಅವರು ಹೊತ್ತು ತಂದಿದ್ರು. Thank you sir, thank you very much ನನಗೆ ಅವಕಾಶ ನೀಡಿ ನೀಡಿದ್ದಕ್ಕೆ. ಆ, ದುರ್ಗಾ ಪರಮೇಶ್ವರಿ, ನಾನು ಯಾವ ಸಿನಿಮಾಕ್ಕೂ ನಾನು ಆ, ಯಾವ ಸಿನಿಮಾನು ಕಂಪೇರ್ ಮಾಡಲ್ಲ. ನಾನು ಒಬ್ಬ ರಂಗವಿದ ರಂಗ ಆ, ರಂಗಭೂಮಿ ಕಲಾವಿದೆ ಆಗಿ ನಾನ್ ಕಲ್ತಿದ್ದಿಷ್ಟು ಏನು ಅಂತಂದ್ರೆ, ನಾನು ಮಾಡೋ ಪ್ರತಿ ಕೆಲಸನೂ ಇದು ನನ್ನ ಮೊದಲನೇ ಕೆಲಸ ಅಂತ ನಂಬಿ ಮಾಡ್ತೀನಿ. ಸೊ ನನ್ನ ಪ್ರತಿ ಸಿನಿಮಾನು ಕೂಡ ಇದು ನನ್ನ ಮೊದಲನೇ ಸಿನಿಮಾ ಅನ್ ಅನ್- ಅಂತ ಅನ್ಕೊಂಡು ನಂಬಿ ಅದಕ್ಕೆ ತಯಾರಿಗಳನ್ನ ನಡೆಸಿ ಮಾಡುವಂತ ಹುಡುಗಿ ನಾನು. ಸೊ ಇಲ್ಲಿ ಆ ಖಂಡಿತವಾಗ್ಲೂ ಪ್ರಾಮಿಸ್, ನಾನು ಭೀಮಾ ಗಿರಿಜೆಯ ಆ, ಒಂದು ಯಾವ್ದನ್ನು ತಲೆಯಲ್ಲಿ ಇಟ್ಕೊಳ್ದೆ ತಲೆ ಕಂಪ್ಲೀಟ್ ಖಾಲಿ ಮಾಡ್ಕೊಂಡು ನಾನೊಬ್ಳು ಪ್ರಿಯಾ ಶೆಟಮರ್ಷನ್ ಆಗಿ ದುರ್ಗಾ ಪರಮೇಶ್ವರಿ ಪಾತ್ರನ ನನ್ನ ನಾನು ಯೂನಿಫಾರ್ಮ್ನ ಮೂಲಕ ಧರಿಸಿ ನಾನು ಆಕ್ಟ್ ಮಾಡಿದ್ದೀನಿ. ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾವು ಎಲ್ಲರೂ ಭಾವಿಸಿದ್ದೀವಿ. ಸರ್ ಅವಾಗಲೇ ಹೇಳ್ದಂಗೆ ಇದು ನಿಜವಾಗ್ಲೂ ಸಾಹಸ ಅವರು ತಗೊಂಡಿರೋದು, ಒಂದೇ ಡೇಟ್ನಲ್ಲಿ ಎರಡೆರಡು ಸಿನಿಮಾನ ಬಿಡುಗಡೆ ಮಾಡುವಂಥದ್ದು. ಒಂದನ್ನ ಗೆಲ್ಸಕ್ಕೆ ತುಂಬಾ ತುಂಬಾ ತುಂಬಾ, ಅಂದ್ರೆ ಇಡೀ ಜನ್ಮ ಜಾಲಾಡೋಷ್ಟು ಆ, ಕಷ್ಟಗಳನ್ನ ಪಟ್ಟಿರೋರು ನೀವೆಲ್ಲರೂ ನೋಡ್ತಿರ್ತೀರಾ. ಸೊ ಎರಡೆರಡು ಸಿನಿಮಾನ ರಿಲೀಸ್ ಮಾಡುವಂತ ರಿಸ್ಕ್ ಸರ್ ನಾಗೇಶಣ್ಣ ಮತ್ತೆ ಆ, ಶ್ರೀನಿವಾಸ್ ಸರ್ ತಗೊಂಡಿರೋದಕ್ಕೆ ಆ, ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ, ಎಲ್ಲಾನು ಅನ್ಕೊಂಡ್ ಹಾಗೆ ಚೆನ್ನಾಗಾಗ್ಲಿ ಅಂತ. ಕಸ್ಟಡಿ ಅಂದ್ರೆ ನನ್ನ ಪ್ರಕಾರ, ನಾನು ತುಂಬಾ ಪೆದ್ದಿ ಸರ್, ನೀವು ಅಷ್ಟೊಂದು ದೊಡ್ಡ ದೊಡ್ಡ ಇದೆಲ್ಲ ಕೇಳಿದ್ರೆ ನಾನು ತುಂಬಾ ಓದ್ಕೊಂಡಿಲ್ಲ. ಕಸ್ಟಡಿ ಅಂತ ಅಂದ್ರೆ ಆ ತಪ್ಪು ಮಾಡಿದವ್ರನ್ನ ನಾವು ಆ ಏನು ಕಸ್ಟಡಿಗೆ ತಗೊಳ್ಳೋದನ್ನ ನಾನು ಕಸ್ಟಡಿ ಅಂತ ಅನ್ಕೊಂಡಿದೀನಿ.